ಸೊ ಎಲ್ಲರಿಗೂ ನಮಸ್ಕಾರ ಮತ್ತು thank you for coming, ಧನ್ಯವಾದಗಳು. ಇವತ್ತು ನಿಮ್ಮ ಮುಂದೆ ಧೂಳು ಎಬ್ಸಾವ ಅಂತ ನಿಮ್ಮ ಭಾಷೆಯ, ನಮ್ಮ ಭಾಷೆಯ, ಹುಬ್ಳಿ ಭಾಷೆಯ ಒಂದು ಹಾಡು ರಿಲೀಸ್ ಮಾಡ್ತಾ ಇದ್ದೀವಿ. ಇಲ್ಲಿ ಈ ಮಾಲ್ನಲ್ಲಿ ನಮ್ಮ ಮೇಘ ಮತ್ತು ಇಡೀ ರೆಡ್ FM ಒಂದು ನೇತೃತ್ವದಲ್ಲಿ ರೆಡ್ FM ಜೊತೆ ಟೈ ಅಪ್ ಮಾಡಿ ನಾವು ಈ ಒಂದು ಸಾಂಗನ್ನು ರಿಲೀಸ್ ಮಾಡ್ತಾ ಇದ್ದೀವಿ. ಗೌರಿಯ ಸಿನಿಮಾದ song. Thank you.
And whistles, please put your hands together. Let's welcome the lead hero of Gauri movie, Samarjit Lankesh. ಬರ್ಲಿ ಜೋರಾದ ಚಪ್ಪಾಳೆ. With this, let's welcome the very, very beautiful Sanya Iyer. ಬರ್ಲಿ ಜೋರಾದ ಚಪ್ಪಾಳೆ. So here we have the first movie debut ಮಾಡ್ತಿರುವಂತಹ ನಮ್ಮ ಲೀಡ್ ಹೀರೋ ಮತ್ತು ಹೀರೋಯಿನ್. ಫಸ್ಟ್ ಆಫ್ ಆಲ್ ಹುಬ್ಳಿಗೆ ಬಂದು ಇವ್ರಿಗೆ ಹೆಂಗ್ ಅನಿಸ್ಲಿಕ್ಕತ್ತೈತಿ ಅಂತ ಕೇಳೋಣ್ರಿ.
ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಮೊದಲನೇ cinema, ನಾವಿಬ್ರು ಹೊಸಬ್ರು, ಆದರೂ ಇಷ್ಟೊಂದು ಪ್ರೀತಿ ತೋರಿಸ್ತಾರೆ, ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇದೆ. ನಾನು ರೆಡ್ FM ಅವರು, ಮೇಘ RJ Megha ma'am ಅವ್ರಿಗೆ ತುಂಬ ಧನ್ಯವಾದಗಳು ಅಂತ ಹೇಳಬೇಕು. ತುಂಬ ಚೆನ್ನಾಗಿ ಎಲ್ಲ ಕರೆದ್ರಿ, ಇಂಟ್ರಡ್ಯೂಸ್ ಮಾಡಿದ್ರಿ, ತುಂಬ ಖುಷಿ ಆಯಿತು. ಬಟ್ ತುಂಬ ಕಷ್ಟಪಟ್ಟು ಎಷ್ಟೊಂದು ಜನ ಈ cinema ಮಾಡಿದ್ದೀವಿ. ನಿಮ್ಮೆಲ್ಲರಿಗೂ ಇಷ್ಟವಾಗುವಂಥ cinema, ಇಡೀ ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೋದು. ಒಳ್ಳೆ ಆ್ಯಕ್ಷನ್ ಇದೆ, ಫೈಟ್ ಇದೆ, ಸಾಂಗ್ಸ್ ಇದೆ, ಡ್ಯಾನ್ಸ್ ಮಾಡುವಂಥ ಸಾಂಗ್ಸ್ ಇದೆ. ನಾವು ಇವತ್ತು ಬಿಡುವ ಒಂದು ಹಾಡು ನಿಮಗೆ ತುಂಬ ಇಷ್ಟ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಸೊ ದಯವಿಟ್ಟು ಇಷ್ಟ ಆದರೆ ನೀವು ನಿಮ್ಮ ಫ್ರೆಂಡ್ಸ್ಗೆ ಹೇಳಿ, ನಿಮ್ಮ ಫ್ಯಾಮ್ಲಿಗೆ ಹೇಳಿ, ಈ ಸಾಂಗ್ ಮಜಾ ಮಾಡ್ಕೊಂಡು ಡ್ಯಾನ್ಸ್ ಮಾಡಿ. ಫುಲ್ ಎನರ್ಜಿ ಅಲ್ಲೆಲ್ಲ ಕಾಣ್ತಾ ಇದೆ, ನೀವೆಲ್ಲ ಡ್ಯಾನ್ಸ್ ಮಾಡಬೇಕು ಆಯಿತಾ? ಎಲ್ಲರೂ ಬಂದಿರೋಕ್ಕೆ ತುಂಬ ಖುಷಿ ಆಗ್ತಾ ಇದೆ. Thank you. ಇದೇ ಥರ ನಿಮ್ಮ ಸಪೋರ್ಟ್ ನಮ್ಮ ಟೀಮ್ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ thank you.
So you feeling you?
Hubli ಮಂದಿಗೆ ಶರಣ್ರಿಯಪ್ಪ. ಹುಬ್ಳಿಗೆ ಬಂದು ಭಾಳ ಚಲೋ ಅನಿಸ್ತಾ ಐತ್ರಿ. ಹುಬ್ಳಿಯ ಜನ ನನಗೆ ಯಾವತ್ತಿಗೂ ಪ್ರೀತಿನೇ ಕೊಡ್ತಾ ಇದ್ದಾರೆ. ನಿಮ್ಮದು ಭಾಳ ದೊಡ್ಡ ಹೃದಯ. ನಿಜವಾಗ್ಲೂ ನನಗೆ ಯಾವಾಗಲೂ ಬೆಂಗಳೂರಲ್ಲಿ ಇರಬೇಕಾದ್ರೆ ಎಷ್ಟೊಂದು ಜನ ಹೇಳೋರು, ಮ್ಯಾಮ್ ನೀವು ಉತ್ತರ karnataka ಕ್ಕೆ ಬರಬೇಕು, ಅಲ್ಲಿರೋ ಜನನೇ ಬೇರೆ ಥರ, ಅವ್ರಿಗೆ ಪ್ರೀತಿ ಕೊಟ್ಟೆ ಅಭ್ಯಾಸ ಅಂತ. ಸೊ ಇವತ್ತು ಗೊತ್ತಾಗ್ತಾ ಇದೆ. ಎಲ್ರಿಗೂ ತುಂಬ ಧನ್ಯವಾದಗಳು. ನಮ್ಮ ಗೌರಿ ಚಿತ್ರದ ಮೂರನೇ ಹಾಡು ನಿಮ್ಮ ಉತ್ತರ karnataka ಶೈಲಿಯಲ್ಲಿ ಬಿಡುಗಡೆ ಆಗಿದೆ. ದಯವಿಟ್ಟು ಹೋಗಿ ಎಲ್ಲರೂ ಯೂಟ್ಯೂಬಲ್ಲಿ ನೋಡಿ, ಇನ್ಸ್ಟಾಗ್ರಾಮಲ್ಲೂ ಕೂಡ, ಎಲ್ಲ ಆಡಿಯೋ ಪ್ಲ್ಯಾಟ್ಫಾರ್ಮ್ಸಲ್ಲೂ ಕೂಡ ರಿಲೀಸ್ ಆಗಿದೆ. ನಿಮ್ಮ ಸಹಕಾರ, ನಿಮ್ಮ ಬೆಂಬಲ ನಮ್ಮ ಚಿತ್ರಕ್ಕೆ ಬೇಕು. ಕನ್ನಡಿಗರ ಚಿತ್ರ ನೀವು ಕನ್ನಡಿಗರೇ ಗೆಲ್ಲಿಸ್ಬೇಕು ಅಂತ ನಾನು ಭಾವಿಸ್ತೀನಿ. ಗೆಲ್ಲಿಸ್ತೀರಾ ಅಲ್ವಾ? Thank you, thank you.
So ಇದೇ ತರ.